ಬೆಂಗಳೂರಿನಲ್ಲಿ ಬರೋಬ್ಬರಿ ಇನ್ನೂರ ಐವತ್ತೇಳು ಪ್ರದೇಶಗಳಲ್ಲಿ ನೀರಿಗೆ ಹಾಹಾಕಾರ. ಬೇಸಿಗೆ ಶುರುವಾಗ್ತಾ ಇದ್ದು ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಉಲ್ಬಣಿಸ್ತಾ ಇದೆ. ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದ್ದು ರಾಜಧಾನಿಯ ಇನ್ನೂರ ಐವತ್ತೇಳು ಪ್ರದೇಶಗಳಲ್ಲಿ ನೀರಿಗೆ ಕೊರತೆ ಇದೆ ಎಂಬುದನ್ನ ಜಲಮಂಡಳಿ ತಿಳಿಸಿದೆ. ಈ ಪ್ರದೇಶಗಳ ನೀರಿನ ದಾಹವನ್ನ ನೀಗಿಸಲು ತಿಂಗಳಿಗೆ ಹೆಚ್ಚುವರಿಯಾಗಿ ಒಂದು ಸಾವಿರದ ಆರುನೂರ ಎಂಬತ್ತು ದಶಲಕ್ಷ ಲೀಟರ್ ಬೇಕಾಗಿದೆ ಅಂತ ಬೆಂಗಳೂರಿನ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ತಿಳಿಸಿದೆ. ನೀರಿನ ಬಿಕ್ಕಟ್ಟನ್ನ ಪರಿಹರಿಸಲು ಮತ್ತು ಹೆಚ್ಚುವರಿ ನೀರನ್ನ ಸರಬರಾಜು ಮಾಡಲು ಗಮನಿಸಲಾಗಿದೆ. ಬೇಡಿಕೆಯನ್ನ ಪೂರೈಸಲು ದಿನಕ್ಕೆ ಹೆಚ್ಚುವರಿಯಾಗಿ ಒಂದು ಸಾವಿರದ ಆರುನೂರ ಎಂಬತ್ತು ಮಿಲಿಯನ್ ಲೀಟರ್ ನೀರನ್ನ ಅಗತ್ಯ ಇದೆ ಅಂತ ಕೂಡ ಅಂದಾಜಿಸಲಾಗಿದೆ. ಇದನ್ನ ನಿಭಾಯಿಸಲು ಬಿಡಬ್ಲ್ಯೂಎಸ್ಎಸ್ಬಿ ನೀರಿನ ಬಳಕೆಯನ್ನ ಕಡಿಮೆ ಮಾಡಲು ಕ್ರಮಗಳನ್ನು ಕೈಗೊಳ್ತಾ ಇದೆ. ವಿಶೇಷವಾಗಿ ದೊಡ್ಡ ವಾಣಿಜ್ಯ ಸಂಕೀರ್ಣಗಳು ಮತ್ತು ಭಾರೀ ನೀರಿನ ಬಳಕೆಗೆ ಹೆಸರುವಾಸಿಯಾದ ಕೈಗಾರಿಕೆಗಳಲ್ಲಿ ಬಿಡಬ್ಲ್ಯೂಎಸ್ಎಸ್ಬಿಯಿಂದ ಟ್ಯಾಂಕರ್ಗಳ ಮೂಲಕ ಒದಗಿಸಲಾದ ಸಂಸ್ಕರಿಸಿದ ನೀರನ್ನು ಬಳಸಿಕೊಳ್ಳಲು ಪ್ರೋತ್ಸಾಹಿಸಲಾಗ್ತಾ ಇದೆ. ಬೆಂಗಳೂರಿನ ಪ್ರಸ್ತುತ ಜನಸಂಖ್ಯೆಯು ಸುಮಾರು ಒಂದು ಪಾಯಿಂಟ್ ಮೂರು ಕೋಟಿ ಇದೆ ಅಂತ ಅಂದಾಜಿಸಲಾಗಿದೆ. ಸರಿಸುಮಾರು ಹತ್ತು ಪಾಯಿಂಟ್ ಮೂವತ್ತ ಏಳು ಲಕ್ಷ ಕುಟುಂಬಗಳು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನೀರು ಸರಬರಾಜಿಗೆ ಸಂಪರ್ಕ ಹೊಂದಿದೆ. ಪ್ರತಿದಿನ ಸುಮಾರು ಒಂದು ಸಾವಿರದ ನಾನ್ನೂರ ಐವತ್ತು ಎಂಎಲ್ಡಿ ಕಾವೇರಿ ನೀರನ್ನ ನೂರು ಕಿಲೋಮೀಟರ್ ದೂರದಿಂದ ನಗರಕ್ಕೆ ಪಂಪ್ ಮಾಡಲಾಗುತ್ತೆ. ಹೆಚ್ಚುವರಿಯಾಗಿ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಬೋರ್ವೆಲ್ಗಳು ಸುಮಾರು ನಾಲ್ನೂರು ಎಂಎಲ್ಡಿ ನೀರನ್ನ ಪೂರೈಸ್ತಾ ಇದೆ. ಇದರ ಹೊರತಾಗಿ ದಿನಕ್ಕೆ ಒಂದು ಸಾವಿರದ ಎಂಟುನೂರ ಐವತ್ತು ಎಂಎಲ್ಡಿ ಒಟ್ಟು ನೀರು ನಗರದಲ್ಲಿ ಬೀಳ್ತಾ ಇರುವಂತಹ ಅಗತ್ಯತೆಗಿಂತ ಕಡಿಮೆಯಾಗಿದೆ. ಕಳಪೆ ಮುಂಗಾರು ಮಳೆಯಿಂದಾಗಿ ರಾಜ್ಯದಲ್ಲಿ ನೀರಿನ ಮಟ್ಟ ಕುಸಿದಿದ್ದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಬೋರ್ವೆಲ್ಗಳಲ್ಲಿ ಒಂದು ಸಾವಿರದ ಇನ್ನೂರ ನಲವತ್ತು ಬೋರ್ವೆಲ್ಗಳು ಶೀಘ್ರದಲ್ಲೇ ಒಣಗುವಂತಹ ಅಪಾಯ ಇದೆ. ಇದನ್ನ ಪರಿಹರಿಸಲು ನೀರಿನ ಸಮಸ್ಯೆ ಉಂಟಾಗಲಿದೆ ಅಂತ ಗುರುತಿಸಲಾಗಿರುವ ಇನ್ನೂರ ಐವತ್ತೇಳು ಪ್ರದೇಶಗಳಲ್ಲಿ ಪರ್ಯಾಯ ಕ್ರಮಗಳನ್ನು ಯೋಜಿಸಲಾಗಿದೆ. ಬೋರ್ವೆಲ್ ನೀರಿನ ಮೇಲೆ ಹೆಚ್ಚು ಅವಲಂಬಿತವಾಗಿರುವ ಹೆಚ್ಚಿನ ಸಾಂದ್ರತೆಯ ಪ್ರದೇಶಗಳಲ್ಲಿ ಬೇಡಿಕೆ ಹೆಚ್ಚಾಗಬಹುದು. ಹೆಚ್ಚುವರಿ ಒಂದು ಸಾವಿರದ ಆರುನೂರ ಎಂಬತ್ತು ಎಂಎಲ್ಡಿ ನೀರಿನ ಅಗತ್ಯ ಇರುತ್ತೆ. ಹೀಗಾಗಿ ಬಿಡಬ್ಲ್ಯೂಎಸ್ಎಸ್ಬಿನ ಅಸ್ತಿತ್ವದಲ್ಲಿ ಇರುವ ಅರವತ್ತು ಟ್ಯಾಂಕರ್ಗಳ ಜೊತೆ ನೂರ ಅರವತ್ತು ಖಾಸಗಿ ಟ್ಯಾಂಕರ್ಗಳನ್ನು ಬಾಡಿಗೆಗೆ ಪಡೆಯಲು ಯೋಜಿಸಿದೆ. ಹೆಚ್ಚುವರಿ ಒಂಬೈನೂರ ಐವತ್ತು ಎಂಎಲ್ಡಿ ನೀರನ್ನು ಪಡೆಯಲು ಐನೂರ ಮೂವತ್ತು ಖಾಸಗಿ ಬೋರ್ವೆಲ್ಗಳನ್ನು ತಾತ್ಕಾಲಿಕವಾಗಿ ಗುತ್ತಿಗೆ ಪಡೆಯಲು ಉದ್ದೇಶಿಸಲಾಗಿದೆ. ಈ ಕ್ರಮಗಳ ಜೊತೆಗೆ ಬಿಡಬ್ಲ್ಯೂಎಸ್ಎಸ್ಬಿ ಅಧಿಕಾರಿಗಳು ನೀರಿನ ಸಂರಕ್ಷಣೆ ಅಭ್ಯಾಸಗಳನ್ನು ಉತ್ತೇಜಿಸಲು ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.